Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೋಸ್ಕರನೂ ಒಂದು ನಿಮ್ಮ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರ ಅಲ್ವಾ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವೊಂದು ಹೊಸ ಟಾಪಿಕ್ಕು, ಯಾವೊಂದು ವಿಷಯದ ಬಗ್ಗೆ ನಾನು ಇವತ್ತು ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಪ್ರತಿಯೊಬ್ರಿಗೂ ಸಹ ಯೂಸ್ ಆಗುವಂಥದ್ದು ಇದು ತುಂಬ ತುಂಬ ಯೂಸ್ಫುಲ್ ಆದಂಥ ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಆಲ್ರೆಡಿ ತಮ್ಮನಿಲ್ಲ ನೋಡಿರ್ತೀರಿ. ತಮ್ಮನಿಲ್ಲ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನೋಡಿ, ಒಂದು ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲೇ ಸಿಗುವಂತಹ ಕಾಳು ಮೆಣಸಿಂದ ನಾವು ಯಾವ ರೀತಿ ನಾವು ನಮ್ಮ ಮನೇಲಿರುವಂತಹ ಕಷ್ಟಗಳನ್ನ ನಾವು ಬಗೆಹರಿಸ್ಕೋಬೋದು ಅನ್ನೋದೇ ಇವತ್ತು ಇವತ್ತಿನ ದಿನದ ಈ ಒಂದು ಇವತ್ತಿನ ವಿಡಿಯೋದ ಒಂದು ಹೊಸ ಟಾಪಿಕ್ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಕಾಳು ಮೆಣಸಿನಿಂದ ಯಾವ ರೀತಿನಪ್ಪ ನಮ್ಮ ಕಷ್ಟಗಳನ್ನ ಹೋಗಿಸ್ಕೊಳ್ಳೋದು, ಇಷ್ಟೊಂದು ಸುಲಭವಾದಂತಹ ಒಂದು ಬರೀ ಕಾಳು ಮೆಣಸಿಂದ ಇಷ್ಟೊಂದು ನಮ್ಮ ಕಷ್ಟಗಳೆಲ್ಲ ಹೋಗುತ್ತಾ ಅಂತ ನೀವು ಯೋಚಿಸ್ತಾ ಇರ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಅಡುಗೆ ಮನೆಯಲ್ಲಿ ಸಿಗುವಂತಹ ಈ ಕಾಳು ಮೆಣಸಿಂದ ನಾವು ತುಂಬ ಈಸಿಯಾಗಿ ನಮ್ಮ ಕಷ್ಟಗಳನ್ನ ಬಗೆಹರಿಸ್ಕೋಬೋದು. ಆದರೆ ಆದರೆ ಏನಂತ ಹೇಳಿದ್ರೆ, ಈಗ ನಮ್ಮ ಹಿರೀಕರು ಏನು ಮಾಡ್ತಾಯಿದ್ರಂತೆ ಗೊತ್ತಾ? ಅವರು ನಮ್ಮ ಹಿರೀಕರು ಮನೇಲೇ ಇರುವಂತಹ ಅಡುಗೆ ಮನೆಯಲ್ಲೇ ಸಿಗುವಂತಹ ವಸ್ತುಗಳನ್ನ ಅವರು ಯೂಸ್ ಮಾಡಿಕೊಂಡು, ಅದರಲ್ಲೂ ದಿನಸಿ ಸಾಮಾನುಗಳ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಅವ್ರಿಗೆ ಏನೇ ಒಂದು ಸಮಸ್ಯೆ ಬಂದ್ರೂ ಅವರು ಬಗೆಹರಿಸ್ಕೊತಾ ಇದ್ರು. ಏನೇ ಒಂದು ಪ್ರಾಬ್ಲಮ್ ಬಂದ್ರೂ, ಏನೇ ಒಂದು ಕಷ್ಟಗಳು ಬಂದ್ರೂ ಅವರು ಬಗೆಹರಿಸ್ಕೊತಾ ಇದ್ರು. ಹಾಗಾಗಿ ಅವ್ರಿಗೆ ಹಣದ ಖರ್ಚಿರ್ತಿರ್ಲಿಲ್ಲ ಅಲ್ವಾ? ಅವ್ರಿಗೆ ಒಂದು ಬಾಡಿಗೆ ಕಟ್ಟೋದಾಗಿರ್ಬೋದು, ಇಲ್ಲ ಒಂದು ಇ ಎಮ್ ಐ ಕಟ್ಟೋದಾಗಿರ್ಬೋದು, ಇಲ್ಲ ಒಂದು ಏನಕ್ಕಾದರೂ ಆಗಲಿ. ಆದರೆ ಈಗಿನ ಜನ್ರೇಷನಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ದುಡಿಯೋಂಥ ದುಡಿಮೆ ದುಡಿಯೋಂಥ ದುಡಿಮೆಯಲ್ಲಿ ಸ್ಯಾಲ್ರಿ ಕಡಿಮೆ ಇರುತ್ತೆ, ಆದರೆ ಖರ್ಚೇ ಜಾಸ್ತಿ ಇರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಆದರೆ ನಮ್ಮ ಹಿರೀಕರು ಖರ್ಚು ಕಡಿಮೆ ಇರ್ತಿತ್ತು, ಆದರೆ ಲಾಭ ಜಾಸ್ತಿ ಇರ್ತಿತ್ತು ಅವ್ರಿಗೆ ಅಲ್ವಾ? ಅಂದರೆ ಅವರು ನಮ್ಮ ಒಂದು ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋಕ್ಕಾದರೂ ಆಗಿರ್ಬೋದು, ಇಲ್ಲ ನಮ್ಮ ಹೆಲ್ತಲ್ಲಿ ನಮಗೆ ಹೆಲ್ತ್ ಪ್ರಾಬ್ಲಮ್ ಏನಾರು ಆದರೆ ಅದಕ್ಕೂ ಸಹ, ಅಂದರೆ ಈಗಿನ ಜನ್ರೇಷನಲ್ಲಿ ನಾವು ನಮಗೆ ಅಂದರೆ ಹೆಲ್ತ್ ಪ್ರಾಬ್ಲಮ್ ಆದರೆ ಸಾಕು, ಏನಾದ್ರು ಒಂದು ಕೈಗೆ ಒಂಚೂರು ಏಟಾದ್ರೆ ಸಾಕು, ನಾವು ಆಲ್ರೆಡಿ ಆಗಲೇ ಡಾಕ್ಟರ್ ಹೊಟ್ಟೋಗ್ಬಿಡ್ತೀವಿ ಹೊಟ್ಟೋಗ್ತೀವಿ ಅಲ್ವಾ? ಆದರೆ ಅವರು ಒಂದು ಕೈ ನೋವು ಬರಲಿ, ಒಂದು ಹೊಟ್ಟೆ ನೋವು ಬರಲಿ, ಇಲ್ಲ ಒಂದು ಜ್ವರ ಬಂದ್ರೂ ಸಹ ಅವರು ಮನೆ ಮನೆಯಲ್ಲಿ ಸಿಗುವಂತಹ ಅಡುಗೆ ಸಾಮಾನುಗಳನ್ನ, ಅಂದರೆ ಅಡುಗೆ ದಿನಸಿ ಸಾಮಾನುಗಳು, ಒಂದು ವಸ್ತುಗಳನ್ನ ಬಳಸ್ಕೊಂಡೇ ಮನೆ ಮದ್ದುಗಳನ್ನಾಗಿ ಮಾಡಿಕೊಂಡೇ ಅವರು ಆರೋಗ್ಯನ ಸರಿ ಮಾಡ್ಕೊತಾ ಇದ್ರು. ಹಾಗಾಗಿ ಅವ್ರಿಗೆ ಖರ್ಚೇ ಇರ್ತಿರ್ಲಿಲ್ಲ ಅಲ್ವಾ? ಹೌದು, ಅದನ್ನು ನಾನು ಇವತ್ತು ನಿಮ್ಮ ಒಂದು ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಯೂಸ್ ಆಗಲಿ, ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯದಾಗಲಿ, ಮತ್ತು ನಮಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಇವತ್ತು ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂತಹ ಒಂದು ಕಾಳು ಮೆಣಸಿನಿಂದ ನಾವು ಯಾವ ರೀತಿ ನಮ್ಮ ಕಷ್ಟಗಳನ್ನ ಬಗೆಹರಿಸ್ಕೋಬೋದು ಅನ್ನೋ ಒಂದು ಟಾಪಿಕ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ಕಾಳು ಮೆಣಸು ಯಾರ ಮನೇಲಿ ಇರಲ್ಲ ಹೇಳಿ?
ಪ್ರತಿಯೊಬ್ಬರು ಮನೆಗೆ ಅಡುಗೆ ಮನೆಗೆ ಹೋದ್ರೂ ಕಾಳು ಮೆಣಸು ಅನ್ನೋದು ಸಿಕ್ಕೇ ಸಿಗುತ್ತೆ. ಆ ಒಂದು ಕಾಳು ಮೆಣಸಿನಿಂದ ನಮ್ಮ ಸಮಸ್ಯೆ ಅಂದರೆ ನಮ್ಮ ಕಷ್ಟಗಳನ್ನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ಇವತ್ತು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಹೇಳಿ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರೋದು, ಎಲ್ಲ ಪ್ರತಿಯೊಬ್ಬರು ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಇದು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯ ಅಲ್ವಾ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ. ಓಕೆ, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಡೈರೆಕ್ಟಾಗಿಯೇ ಕಾಳು ಮೆಣಸನ್ನ ತೋರಿಸ್ತಾ ಇದ್ದೀನಿ. ನೋಡಿ, ಕಾಳು ಮೆಣಸನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಕಾಳು ಮೆಣಸನ್ನ ನೀವು ಎಷ್ಟು ತಗೋಬೇಕು ಅಂತಂದರೆ ಒಂಬತ್ತು ಕಾಳು ಮೆಣಸನ್ನ ನೀವು ತೆಗೋ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಒಂಬತ್ತು ಕರಿಯಾಗಿ, ಅಂದರೆ ಅಚ್ಚ ಹಸ್ ಅಚ್ಚವಾಗಿರಬೇಕು, ತುಂಬ ತುಂಬಾ ಬ್ಲ್ಯಾಕ್ ಆಗಿರುವಂತಹ ಈ ಒಂದು ಈ ಥರ ಚೆನ್ನಾಗಿರಬೇಕು, ಒಡೆದೋಗಿರ್ಬಾರ್ದು, ಸೀಳ್ಬಿಟ್ಟಿರಬಾರ್ದು, ತುಂಬ ತುಂಬಾ ಬ್ಲ್ಯಾಕ್ ಆಗಿರುವಂತಹ ನೋಡಿ ಈ ರೀತಿ ಇರುವಂತಹ ಕಾಳು ಮೆಣಸನ್ನೇ ನೀವು ಒಂದು ಒಂಬತ್ತು ಕಾಳು ಮೆಣಸನ್ನ ತಗೋಬೇಕಾಗುತ್ತೆ. ತಗೊಂಡು ನೆಕ್ಸ್ಟ್ ನೀವು ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ರೆಮಿಡಿನ ಅಮಾವಾಸ್ಯೆ ಹಲ್ಲಾಗಿರ್ಬೋದು, ಹುಣ್ಣಿಮೆಲಾಗಿರ್ಬೋದು, ಇಲ್ಲ ನಿಮಗೆ ರವಿವಾರ ಅಂದರೆ ಭಾನುವಾರದ ದಿನ ಈ ಒಂದು ರೆಮಿಡಿಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ. ಅಂದರೆ ನಮ್ಮ ಮನೇಲಿರುವಂತಹ ಕಷ್ಟಗಳನ್ನ ನಾವು ಬಗೆಹರಿಸ್ಕೋಬೇಕು, ಕಷ್ಟಗಳಿಂದ ನಾವು ಮುಕ್ತರಾಗಬೇಕು, ಕಷ್ಟಗಳನ್ನೆಲ್ಲ ನಾವು ದೂರ ತಳ್ಳಬೇಕು ಅಂದರೆ ಈ ಕಾಳು ಮೆಣಸಿನ ರೆಮಿಡಿನ ಒಂದು ಸಲ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ಆಗುವಂಥ ಬದಲಾವಣೆನ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ, ಸೂಪರ್ ಮೇಡಮ್ ಅಂತ ನೀವೇ ನನಗೆ ಕಮೆಂಟಲ್ಲಿ ತಿಳಿಸ್ತೀರಾ ಫ್ರೆಂಡ್ಸ್. ಓಕೆ, ಹಾಗಾದರೆ ಅದು ಯಾವ ರೀತಿ ಮಾಡೋದು ಅಂತ ಹೇಳೋದಾದರೆ, ಒಂಬತ್ತು ಕಪ್ಪುಗಿರುವಂತಹ ಕಾಳು ಮೆಣಸನ್ನ ತೆಗೆದುಕೊಂಡು ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂಬತ್ತು ಕಾಳು ಮೆಣಸನ್ನ ತೆಗೆದುಕೊಂಡು ನಾವು ನಮ್ಮ ಎಲ್ಲ ಕಷ್ಟಗಳು, ನಮ್ಮ ಎಲ್ಲ ಒಂದು ನೋವುಗಳು ದೂರ ಆಗಲಿ ಅಂತ ಹೇಳಿ ನಾವು ಒಂದು ಜಾಗದಲ್ಲಿ ಫಸ್ಟು ನಾವು ನಿಂತ್ಕೋಬೇಕು. ಅಂದರೆ ನಾವು ಪೂರ್ವಕ್ಕೆ ಮುಖ ಮಾಡಿಕೊಂಡು ನಾವು ಪೂರ್ವಕ್ಕೆ ಮುಖ ಮಾಡಿಕೊಂಡು ನಾವು ಒಂದು ಜಾಗದಲ್ಲಿ ನಾವು ಈ ರೀತಿ ಸ್ಟ್ರೈಟಾಗಿ ಒಂದು ಜಾಗದಲ್ಲಿ ಅಂದರೆ ಒಂಬತ್ತು ಕಾಳು ಮೆಣಸನ್ನ ನಾವು ಕೈಯಲ್ಲಿ ತೆಗೆದುಕೊಳ್ಬೇಕು. ತೆಗೆದುಕೊಂಡು ಪೂರ್ವಕ್ಕೆ ಮುಖ ಮಾಡಿಕೊಂಡು ನಾವು ಒಂದು ಜಾಗದಲ್ಲಿ ನಿಂತ್ಕೋಬೇಕು. ಅಂದರೆ ನಮ್ಮ ಮುಖ ಪೂರ್ವ ಕಡೆಗೆ ಇರಬೇಕು. ಪೂರ್ವ ಕಡೆಗೆ ಮುಖ ಮಾಡಿಕೊಂಡು ಒಂಬತ್ತು ಕಾಳುಗಳನ್ನ ನಮ್ಮ ಹಸ್ತದಲ್ಲಿ ಅಂದರೆ ನೋಡಿ ಇಲ್ಲಿ ನೋಡಿ ನಾನಿಲ್ಲಿ ಒಂಬತ್ತು ಕಾಳನ್ನ ಹಾಕ್ಕೊಂಡಿದ್ದೀನಲ್ವ, ಈ ರೀತಿ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಅದ್ರ ಮೇಲೆ ಈ ರೀತಿ ಎರಡು ಕೈನು ಸೇರಿಸಿ ಸಂಕಲ್ಪ ಮಾಡ್ತೀವಲ್ಲ ಆ ರೀತಿಲಿ ಇಟ್ಕೊಂಡು ನೀವು ಪೂರ್ವಕ್ಕೆ ಮುಖ ಮಾಡಿಕೊಂಡು ನಿಂತ್ಕೊಳ್ಳಿ. ನಿಂತ್ಕೊಂಡು ಇದರಲ್ಲಿ ನೀವು ಏನಂತ ಇದನ್ನ ಎರಡು ಕೈಯಿಂದ ಹಿಂಗೆ ಕ್ಲೋಸ್ ಮಾಡ್ಕೊಳ್ಳಿ. ಕ್ಲೋಸ್ ಮಾಡಿಕೊಂಡು ನೀವು ಏನಂತ ಕೇಳಬೇಕು ಗೊತ್ತಾ? ನಮ್ಮ ಎಲ್ಲ ಕಷ್ಟಗಳು, ನಮ್ಮ ಎಲ್ಲ ನೋವುಗಳು ಇವತ್ತಿಗೆ ದೂರ ಆಗ್ತಾಯಿದೆ, ಇವತ್ತು ದೂರ ಆಗೋಗಿದೆ ಅಂತ ಹೇಳ್ಕೊಂಡು ನೀವು ಅನ್ ಅಂದರೆ ಅದನ್ನು ನೀವು ಫೀಲ್ ಮಾಡಬೇಕು. ನಮ್ಗೆ ಯಾವ ಸಮಸ್ಯೆನೂ ಇಲ್ಲ, ಅಂದರೆ ಯಾವ ಕಷ್ಟಗಳು ಇಲ್ಲ, ಎಲ್ಲ ದೂರ ಆಗಿದೆ, ಎಲ್ಲ ನಮ್ಮಿಂದ ದೂರ ಹೊರಟೋಗಿದೆ, ನಮ್ಗೆ ಯಾವುದು ಇಲ್ಲ, ಇವತ್ತಿನಿಂದ ನಾವು ಒಂದು ಹೊಸ ಜೀವನ, ಒಂದು ಹೊಸ ಬದುಕನ್ನ ನಾವು ಶುರು ಮಾಡ್ತಾ ಇದ್ದೀವಿ ಅಂತ ನೀವು ಅಂದ್ಕೊಂಡು ನೀವು ಅಂದ್ಕೊಂಡು ನೀವು ಈ ರೀತಿ ಅಂದ್ಕೊಂಡು ನೀವು ಮತ್ತೆ ನಿಮ್ಮ ಬಾಯಿಂದಲೇ ಓಂ ಅಂತ ಹೇಳಿ ನೀವು ನಿಂತ್ಕೋಬೇಕಾಗುತ್ತೆ. ನಿಂತ್ಕೊಂಡು ಈ ರೀತಿ ಹೇಳ್ಕೊಂಡು ಓಂ ಅಂತ ಹೇಳಿ ನೀವು ಈ ಒಂಬತ್ತು ಕಾಳು ಇದೆಯಲ್ವ, ಈ ಒಂಬತ್ತು ಕಾಳಲ್ಲಿ ನೀವು ಒಂದು ಕಾಳನ್ನ ನೀವು ಪೂರ್ವದ ಕಡೆಗೆ ನೋಡಿ ಈ ರೀತಿ ಪೂರ್ವದ ಕಡೆಗೆ ಎಸಿಬೇಕಾಗುತ್ತೆ. ಅಂದರೆ ಪೂರ್ವದ ಕಡೆಗೆ ಮುಖ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಪೂರ್ವದ ಕಡೆಗೆ ಮುಖ ಮಾಡಿಕೊಂಡು ಒಂಬತ್ತು ಕಾಳನ್ನ ನಮ್ಮ ಕೈಯ ಕೈನ ಹಸ್ತದಲ್ಲಿ ಇಟ್ಕೊಂಡು ಎರಡು ಕೈನ ಕ್ಲೋಸ್ ಮಾಡಿ ನಮ್ಮ ಕಷ್ಟಗಳು ನೋವುಗಳು ಇವತ್ತಿಗೆ ಕೊನೆಯಾಗಿದೆ, ನಮಗೆ ಯಾವುದೇ ಒಂದು ಸಮಸ್ಯೆಗಳು ಸಹ ಇಲ್ಲ, ಎಲ್ಲ ಸಮಸ್ಯೆಗಳಿಂದ ನಾವು ದುಮ್ ಅಂದರೆ ಎಲ್ಲ ಸಮಸ್ಯೆಗಳಿಂದ ನಾವು ಮುಕ್ತರಾಗಿದ್ದೀವಿ ಅಂತ ಹೇಳ್ಕೊಂಡು ಓಂ ಅಂತ ಹೇಳ್ಕೊಂಡು ಒಂದು ಕಾಳನ್ನು, ಆ ಒಂಬತ್ತು ಕಾಳಲ್ಲಿ ಒಂದು ಕಾಳನ್ನು ನೀವು ಪೂರ್ವದ ಕಡೆಗೆ ನೀವು ಎಸಿಬೇಕಾಗುತ್ತೆ. ಎಸ್ದು ಬಿಟ್ಟು ನೆಕ್ಸ್ಟ್ ನೀವು ಎರಡನೇ ಕಾಳನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್ ನೋಡಿ, ಒಂಬತ್ತು ಕಾಳನ್ನ ನಾವು ತೆಗೆದುಕೊಂಡ್ವಲ್ವ, ತೆಗೆದುಕೊಂಡಲ್ಲಿ ಒಂದನ್ನು ನಾವು ಪೂರ್ವ ಕಡೆಗೆ ಮುಖ ಮಾಡಿಕೊಂಡು ಒಂದನ್ನು ಸಹ ನಾವು ಒಂದು ಕಾಳನ್ನ ಇಟ್ಕೊಂಡು ನಮ್ಮ ಕಷ್ಟದಲ್ಲಿ ದೂರ ಆಗಲಿ ಅಂತ ಹೇಳ್ಕೊಂಡು ನಾವು ಓಂ ಅಂತ ಹೇಳ್ಕೊಂಡು ಒಂದು ಕಾಳನ್ನ ನಾವು ಪೂರ್ವದ ಕಡೆಗೆ ನಾವು ನಿಂತ್ಕೊಂಡು ಬಿಸಾಕಿದ್ವಿ, ದೂರ ಹೀಗೆ ಈಗ ತಲೆ ಮೇಲಿಂದ ದೂರ ಬಿಸಾಕಿದ್ವಿ ಅಲ್ವಾ. ನೆಕ್ಸ್ಟ್ ನಾವು ಎರಡನೇ ಕಾಳನ್ನ ತೆಗೆದುಕೊಂಡು ಏನು ಮಾಡಬೇಕು ಅಂದರೆ ದಕ್ಷಿಣ ಕಡೆಗೆ ನಾವು ತಿರುಗಿಕೊಂಡು ಈ ರೀತಿ ಅದೇ ರೀತಿ ಸೇಮ್ ಮೆಥಡಲ್ಲೇ ಅಂದರೆ ದಕ್ಷಿಣ ಕಡೆಗೆ ತಿರುಗಿಕೊಂಡು ನಾವು ಓಂ ಅಂತ ಹೇಳಿ ನೀವು ದಕ್ಷಿಣ ಕಡೆಗೆ ಬಿಸಾ ದೂರ ಬಿಸಾ ಹಿಂಗೆ ಎಸಿಬೇಕಾಗುತ್ತೆ, ತಲೆ ಮೇಲಿಂದ ಎಸಿಬೇಕಾಗುತ್ತೆ. ನೆಕ್ಸ್ಟು ಅಗ್ನಿಯ ಕಡೆಗೆ ಅಗ್ನಿಯ ಕಡೆಗೆ ತಿರುಗಿಕೊಂಡು ನೆಕ್ಸ್ಟು ನೀವು ಅದೇ ಮೆಥಡಲ್ಲೇ ಫ್ರೆಂಡ್ಸ್ ಅಗ್ನಿಯ ಕಡೆಗೆ ತೆಗಿ ತಿರುಗಿಕೊಂಡು ನಿಮ್ಮ ತಲೆ ಮೇಲಿಂದ ಓಂ ಅಂತ ಹೇಳಿ ಬಿಸಾಕಬೇಕಾಗುತ್ತೆ. ಅದೇ ರೀತಿಯಲ್ಲೇ ನೀವು ಹಾಂ ಫ್ರೆಂಡ್ಸ್ ನೆಕ್ಸ್ಟು ನೀವು ಅಂದರೆ ಅಗ್ನಿ ದಿಕ್ಕಿಯ ಕಡೆಗೆ ಬಿಸಾಕಿದ ನಂತರ ನೀವು ಏನು ಮಾಡಬೇಕು ಅಂದರೆ ಅದೇ ಮೆಥಡಲ್ಲೇ ನೀವು ನೈಋತ್ಯ, ವಾಯುವ್ಯ, ಪಶ್ಚಿಮ, ಉತ್ತರ, ಕುಬೇರ ಕಡೆಗಳನ್ನು ಸಹ ನೀವು ಅದೇ ಮೆಥಡಲ್ಲಿ ತಿರುಗಿಕೊಂಡು ಓಂ ಅಂತ ಹೇಳಿ ನೀವು ಒಂದೊಂದು ಕಾಳು ಮೆಣಸನ್ನು ಸಹ ನೀವು ಎಸಿಬೇಕಾಗುತ್ತೆ. ನಂತರ ಎಂಟು ಕಾಳು ಮೆಣಸುಗಳು ದೂರ ಹಾಕಿರ್ತೀರಲ್ವ, ನೆಕ್ಸ್ಟ್ ಇನ್ನು ಉಳಿದಿದ್ದು ಒಂದೇ ಒಂದು ಕಾಳು, ಅಂದರೆ ಒಂದೇ ಒಂದು ಮೆಣಸಿನ ಕಾಳು. ಆ ಮೆಣಸಿನ ಕಾಳನ್ನ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ತಲೆ ಮೇಲ್ಗಡೆ ಇರುವಂತಹ ಅಂದರೆ ತಲೆ ಮೇಲ್ಗಡೆ ಇರುವಂತಹ ಆಕಾಶದ ಕಡೆಗೆ ಹೀಗೆ ಮೇಲ್ ಆಕಾಶ ಕಡೆಗೆ ನೋಡಿಕೊಂಡು ನೀವು ಉಳಿದಂತಹ ಒಂದೇ ಒಂದು ಒಂಬತ್ತನೇ ಕಾಳನ್ನು ನೀವು ಈ ರೀತಿ ಮೇ ಓಂ ಅಂತ ಹೇಳಿ ಈ ರೀತಿ ತಲೆ ಮೇಲೆ ನೀವು ಈ ರೀತಿ ಆಕಾಶದ ಕಡೆಗೆ ಎಸಿಬೇಕಾಗುತ್ತೆ. ಎಸ್ದು ಬಿಟ್ಟು ನೀವು ಹಿಂಗೆ ಎಸ್ದು ಬಿಟ್ಟು ಹೀಗೆ ನೋಡಬಾರ್ದು, ಅದನ್ನ ಹೀಗೆ ಬಕ್ಕೋಬೇಕು. ನೆಕ್ಸ್ಟು ಇದನ್ನ ಮಾಡಿಕೊಂಡು ನೀವು ಏನು ಮಾಡಬೇಕು ಅಂದರೆ ಇದನ್ನು ಮಾಡಿದ ನಂತರ ನೀವು ತಿರುಗಿ ನೋಡ್ದೇ ನಿಮ್ಮ ಮನೆ ಹತ್ರ ಬಂದು ನೀವು ಹೊರ್ಗಡೆನೆ ಕೈ ಕಾಲು ಎಲ್ಲವನ್ನು ತೊಳ್ಕೊಂಡು, ಅಂದರೆ ಆಕಾಶದ ಕಡೆಗೆ ನೀವು ಆ ಒಂದು ಒಂಬತ್ತನೇ ಕಾಳನ್ನು ಎಸೆದಿದ ಎಸೆದ ಮೇಲೆ ನೀವು ನೋಡಬಾರ್ದು, ಅದು ಕೆಳಗೆ ಬಿತ್ತೋ ಇಲ್ಲ ಬೇರೆ ಯಾವ ಕಡೆ ಬಿತ್ತೋ ಅಂತ ನೋಡೋಕೆ ಹೋಗ್ಬಾರ್ದು. ಹಿಂಗೆ ಎಸ್ದು ಬಿಟ್ಟು ಹಿಂಗೆ ಬೊಕ್ಕೊಬಿಡ್ಬೇಕು. ಬೊಕ್ಕೊಂಡು ನೀವು ಇವತ್ತಿಗೆ ನಮ್ಮ ಎಲ್ಲ ದುಷ್ಟ ಶಕ್ತಿಗಳಿಂದ ನಾವು ಮುಕ್ತರಾಗಿದ್ದೀವಿ, ನಮ್ಮ ನಮ್ಮ ಕಷ್ಟಗಳೆಲ್ಲ ಇವತ್ತಿಗೆ ಬಗೆಹರಿದಿದೆ, ಎಲ್ಲ ಸಹ ನಮಗೆ ಯಾವ ಒಂದು ನೆಗೆಟಿವ್ ಅಂಶನೂ ನಮ್ಮ ಮನೆಯಲ್ಲಾದರೂ ಆಗಿರ್ಬೋದು ಇಲ್ಲ ನಮ್ಮಲ್ಲಾದರೂ ಆಗಿರ್ಬೋದು ಇಲ್ಲ, ನಮಗೆ ಪ್ರತಿಯೊಂದರಲ್ಲೂ ಪಾಸಿಟಿವ್ ಇದೆ, ನಮ್ಮ ಮನೆಯಲ್ಲಿ ಪ್ರತಿಯೊಂದರಲ್ಲೂ ಪಾಸಿಟಿವ್ ಬಂದಿದೆ ಅಂತ ಹೇಳ್ಕೊಂಡು, ಅಂದರೆ ನಾವು ನಮ್ಗೆ ಆಲ್ರೆಡಿ ಬಂದಿದೆ, ಆಲ್ರೆಡಿ ನಾವು ಸ್ವೀಕರಿಸ್ಬಿಟ್ಟಿದ್ದೀವಿ, ನಮಗೆ ಯಾವ ಒಂದು ಸಮಸ್ಯೆನೂ ಇಲ್ಲ, ಎಲ್ಲ ಸಮಸ್ಯೆಗಳಿಂದ ಎಲ್ಲ ದುಷ್ಟಶಕ್ತಿಗಳಿಂದ ನಾವು ಮುಕ್ತರಾಗಿದ್ದೀವಿ ಅಂತ ಅಂದ್ಕೊಂಡು ನೀವು ನೆಕ್ಸ್ಟ್ ಆ ಜಾಗ ಬಿಟ್ಟು ನೀವು ನಿಮ್ಮ ಮನೆಯ ಕಡೆಗೆ ನೋ ಹೋಗಬೇಕಾಗುತ್ತೆ. ನೀವು ತಿರುಗಿ ನೋಡಬಾರ್ದು. ತಿರುಗಿ ನೋಡ್ದೇ ಮನೆ ಕಡೆ ಹೋಗಿ ನೀವು ನೀವು ಮನೆ ಒಳಗಡೆಗೆ ಹೋಗೋಕ್ಕೆ ಮುಂಚೆನೇ ನೀವು ಹೊರಗಡೆ ನಿಮ್ಮ ಕೈ ಕಾಲುಗಳನ್ನ ತೊಳ್ಕೊಂಡು ಆಮೇಲೆ ಮನೆ ಒಳಗಡೆಗೆ ಹೋಗಿ ನೀವು ಸ್ಟ್ರೈಟು ನೀವು ಎಲ್ಲೂ ಹೋಗಬಾರ್ದು. ದೇವ್ರ ಮನೆಗೆ ಹೋಗಿ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆ ನೀವು ತುಪ್ಪದ ದೀಪನ ಹಚ್ಚಬೇಕಾಗುತ್ತೆ ಫ್ರೆಂಡ್ಸ್. ತುಪ್ಪದ ದೀಪನ ಹಚ್ಚಿ ನೀವು ಆ ಮಾತೆ ಮಹಾಲಕ್ಷ್ಮಿ ನಾರಾಯಣನಿಗೆ ನೀವು ಕೈ ಮುಕ್ಕೊಂಡು ನಂತರ ನೀವು ನಿಮ್ಮ ದಿನದಿಂದ ಕೆಲಸ ದಿನನಿತ್ಯದ ಕೆಲಸಗಳನ್ನ ನೀವು ಮಾಡ್ಕೋಬಹುದು. ಅಂದರೆ ಇದನ್ನು ನೀವು ಆದಷ್ಟು ಭಾನುವಾರ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಲಾಗಿರ್ಬೋದು, ಸಂಜೆ ಗೋಧೂಳಿಯ ಸಮಯದಲ್ಲಿ ಇದನ್ನು ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಗೆ ಯಾವ ಒಂದು ಕಷ್ಟನೂ ಇಲ್ಲದೇ ನೀವು ಒಂದು ಸುಖವಾದ ಜೀವನನ ನೀವು ಮಾಡೇ ಮಾಡ್ತೀರಾ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಇದನ್ನು ನನ್ನ ಫ್ರೆಂಡ್ ಒಬ್ಳು ಮಾಡಿದ್ದಾಳೆ. ಅವಳು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲೂ ಸಹ ಈ ಒಂದು ಕಾಳು ಮೆಣಸಿನಿಂದ ಮಾಡ್ತಾನೇ ಇರ್ತಾಳೆ ಫ್ರೆಂಡ್ಸ್, ಇವತ್ತೊಂದು ದಿನನೂ. ಏಕೆಂದರೆ ಇವತ್ತೊಂದು ದಿನವೂ ಸಹ ಅವಳು ಮಾಡ್ತಾನೆ ಇರ್ತಾರೆ. ಹಾಗಾಗಿ ನಾನು ಈ ಒಂದು ಇದು ನಿಮಗೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಈ ಒಂದು ರೆಮಿಡಿನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇವತ್ತೊಂದು ದಿನ ಅವರು ತುಂಬ ವರ್ಷಗಳಿಂದ ಮಾಡ್ಕೊಂಡು ಮಾಡ್ಕೊಂಡು ಬಂದಿರೋದಕ್ಕೇ ಇವತ್ತು ಅವ್ರಿಗೆ ಯಾವ ಒಂದು ಸಮಸ್ಯೆನೂ ಇಲ್ಲ, ಯಾವ ಒಂದು ಕಷ್ಟಗಳು ಇಲ್ಲ ಸಹ ಇಲ್ಲ. ಅಂದರೆ ಮೇನಾಗಿ ಕಾಡುವಂಥದ್ದು ಹಣದ ಸಮಸ್ಯೆನೇ ಅಲ್ವಾ? ಹಣ ಒಂದಿದ್ದರೆ ಏನು ಬೇಕಾದ್ರೂ ಗೆಲ್ಬೋದು, ಏನು ಬೇಕಾದ್ರೂ ನಮಗೆ ಸಿಗುತ್ತೆ ಅಂತ ಅಂತೀವಲ್ವ? ಹಾಗೆಯೇ ಈ ಕಾಳು ಮೆಣಸಿನಿಂದ ನಾವು ತುಂಬ ಈಸಿಯಾಗಿ ನಮಗೆ ಬಂದಿರುವಂಥ ನಮ್ಮ ಕಷ್ಟಗಳು, ಸಂಕಷ್ಟಗಳು, ನೋವುಗಳು, ಬಾಧೆಗಳನ್ನ ನಾವು ತುಂಬ ಈಸಿಯಾಗಿಯೇ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಅಂತೂ ಇದನ್ನ ನಾನು ಸಹ ಇನ್ಮೇಲೆ ಇದನ್ನ ಮಾಡೇ ಮಾಡ್ತೀನಿ. ಯಾಕೆಂದರೆ ನನ್ನ ಫ್ರೆಂಡು ಆಲ್ರೆಡಿ ಮಾಡಿ ಅವ್ರು ನನ್ನ ಕಣ್ಮುಂದೆ ನಡೆದಿರೋಂಥ ಘಟನೆ ಅಲ್ವಾ, ನನ್ನ ನನ್ನ ಕಣ್ಮುಂದೆ ನಡೆದಿರೋಂಥ ಘಟನೆ ಅವರು ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದಾರೆ ಅಂತ ಅಂದಮೇಲೆ ನಾವು ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ನಾವು ಮಾಡಿಕೊಂಡು ಯಾವ ಒಂದು ಕಷ್ಟನೂ ಇಲ್ದೇ, ಯಾವ ಒಂದು ನೋವು ಬಾಧೆನೂ ಇಲ್ದೇ ನಾವು ಒಂದು ಸುಖವಾದ ಜೀವನನ ಮಾಡೋಣ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನಿಮ್ಮೆಲ್ಲರಿಗೂ ಇದು ಯೂಸ್ಫುಲ್ ಆಗುವಂತಹ ಒಂದು ಟಿಪ್ಸ್ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ಸಹ ಇದು ಒಂದು ಉಪಯೋಗವಾಗಲಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿರುವಂತಹ ಫ್ರೆಂಡ್ಸ್ ಇದು ಆಲ್ರೆಡಿ ನಾನು ಹೇಳ್ತಾ ಇದ್ದೀನಿ ಕೇಳಿ. ಈ ಒಂದು ನಮಗೆ ಕಷ್ಟಗಳು ಏನಕ್ಕೆ ಬರುತ್ತೆ ಹೇಳಿ? ಮನೆಯಲ್ಲಿ ನೆಗೆಟಿವ್ ಅಂಶವಂತ ಅನ್ನೋದು ನಮಗೆ ನಮ್ಮ ಮನೆ ಮೇಲಾಗಿರ್ಬೋದು, ಇಲ್ಲ ನಮ್ಮ ಮೇಲಾಗಿರ್ಬೋದು, ನೆಗೆಟಿವ್ ಅಂಶ ನಮ್ಮ ಮೇಲೆ ಬಿದ್ದಾಗ ತಾನೇ ನಮಗೆ ಕಷ್ಟಗಳು, ನೋವುಗಳು, ಬಾಧೆಗಳು ಎಲ್ಲ ಜಾಸ್ತಿ ಆಗೋದು. ಹೌದು, ಈ ಕಷ್ಟಗಳು, ನೋವುಗಳು, ಬಾಧೆಗಳನ್ನ ನಾವು ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಅಡುಗೆ ಮನೇಲಿ ಸಿಗುವಂಥ ಈ ಒಂದು ಕಾಳು ಮೆಣಸಿನಿಂದ ನಾವು ಮಾಡ್ಕೋಬೋದು. ಇದರಿಂದ ನಮಗೆ ಬಗೆಹರಿಯುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೋಬೋದು? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಸಲ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನೀವು ಈ ಒಂದು ಕಾಳು ಮೆಣಸಿನಿಂದ ನೀವು ಒಂದು ಸಲ ಮಾಡಿ ನೋಡಿ.
ಇದರಿಂದ ಒಂದು ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟೇ ಇದರಿಂದ ಸಿಗುತ್ತೆ ಅಂತಲೇ ನಾನು ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದು ಮಾಡಿ ನೋಡಿ, ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮ್ಗೆ ಏನಾದ್ರು ಒಂದು ಡೌಟ್ ಇದ್ರೂ ಸಹ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ, ನಾನು ಖಂಡಿತ ನಾನು ಅದಕ್ಕೆ ಆನ್ಸರ್ ಮಾಡಿಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇದನ್ನ ಯೂಸ್ ಮಾಡ್ಕೊಳ್ಳಿ. ನಮ್ಮ ಮನೇಲಿರುವಂತಹ ನೆಗೆಟಿವ್ ಅಂಶನ ನಾವು ಹೊರಗಡೆ ಹಾಕಿದ್ಮೇಲೆ ನಮ್ಮ ಮನೆಗೆ ಪಾಸಿಟಿವ್ ಅನ್ನೋದು ಬರದೇ ಇರುತ್ತಾ? ಖಂಡಿತ ಬಂದೇ ಬರುತ್ತಲ್ವಾ? ಹಾಗಾಗಿ ನೆಗೆಟಿವ್ ಅನ್ನೋದನ್ನ ಹೋಗ್ಲಾಡಿಸಿ ಪಾಸಿಟಿವ್ ಅನ್ನೋ ಎನರ್ಜಿನ ನಾವು ಮನೆಗೆ ಬರ್ಸ್ಕೊಂಡಾಗ, ಆಗ ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬರಬೇಕು ಅಂತಂದರೆ ನಮ್ಮ ಮನೆಯಲ್ಲಿರುವಂಥ ಈ ಕಷ್ಟ, ನೋವು, ಬಾಧೆಗಳು ಎಲ್ಲ ಬಗೆಹರಿಬೇಕಲ್ವಾ? ಇದೆಲ್ಲ ಬಗೆಹರಿದ್ರೆ ಅಂದರೆ ಈ ಎಲ್ಲವೂ ಈ ಕಾಳು ಮೆಣಸು, ಒಂದು ಕಾಳು ಮೆಣಸು ಅಂದರೆ ಒಂಬತ್ತು ಕಾಳು ಮೆಣಸಿನಿಂದ ಬಗೆಹರಿತೆ ಅಂತ ಅಂದಮೇಲೆ ನಾವು ಇದನ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತ ನಾನು ಹೇಳ್ತೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಿಮಗೂ ಇದು ತಪ್ಪಿಲ್ಲ ಅಂತ ಅನಿಸುತ್ತೆ ಅಲ್ವಾ? ಹೌದು, ಹಾಗಾದರೆ ನೀವು ಸಹ ಟ್ರೈ ಮಾಡಿ, ನಾನು ಟ್ರೈ ಮಾಡ್ತೀನಿ, ನೋಡೇ ಬಿಡೋಣ ಅಲ್ವಾ? ಇದಕ್ಕೆ ಏನಾದ್ರು ನಾವೇನೋ ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ. ಭಾನುವಾರ ಆಗಿರ್ಬೋದು, ಇಲ್ಲ ಹುಣ್ಣಿಮೆ ಅಮಾವಾಸ್ಯೆಲಾಗಿರ್ಬೋದು, ಈ ಒಂದು ಕೆಲಸನ ಮಾಡ್ಕೊಂಡು ಬರೋದ್ರಿಂದ ನಮಗೆ ಒಳ್ಳೇದಾಗುತ್ತೆ. ನಮ್ಗೆ ಯಾವ ಒಂದು ಕಷ್ಟಗಳು, ಬಾಧೆಗಳು, ನೋವುಗಳು ಇರಲ್ಲ ಅಂತ ಅಂದಮೇಲೆ ಖಂಡಿತ ನಾವೆಲ್ಲ ಮಾಡಿ ಲೈಫಲ್ಲಿ ನಾವೆಲ್ಲರೂ ಚೆನ್ನಾಗಿರೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಲೈಫಲ್ಲಿ ಆದಷ್ಟು ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಸಹ ಇದು ಯೂಸ್ ಆಗಲಿ. ಓಕೆ, ನೀವು ಸಹ ಇದನ್ನು ಈ ಒಂದು ರೆಮಿಡಿನ ಯೂಸ್ ಮಾಡಿಕೊಂಡು ನೀವು ಸಹ ಇದನ್ನು ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಮೂಲಕ ನನಗೆ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಇರಲಿ. ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋನೂ ಸಹ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತಂದರೆ ನಾನು ಸ್ವಲ್ಪ ರಿಸಲ್ಟ್ ಕೊಡುವಂಥದ್ದನ್ನ ನಾನು ಖಂಡಿತ ಹಾಕಲ್ಲ, ತುಂಬಾ ಅದು ವರ್ಕ್ ಆಗಬೇಕು ಅಂಥ ಒಂದು ರೆಮಿಡಿಗಳನ್ನೇ ನಾನು ನಿಮಗೋಸ್ಕರ ಹುಡುಕಿ ನಾನು ಹಾಕೋದು. ಹಾಗಾಗಿ ದಯವಿಟ್ಟು ಪ್ಲೀಸ್ ಇಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳೆಲ್ಲರಿಗೂ ಇದನ್ನ ಶೇರ್ ಮಾಡಿ, ನೀವು ಸಹ ಲೈಫಲ್ಲಿ ಇದನ್ನೆಲ್ಲ ಮಾಡ್ಕೊಳ್ಳಿ. ನಮ್ಮ ಹೆಣ್ಮಕ್ಳು ನಾವು ತುಂಬ ನೋವು ಪಡ್ತಾ ಇರ್ತೀವಿ ಅಲ್ವಾ? ಆ ಕಷ್ಟ ಈಗ ಒಂದು ಕಷ್ಟ ಬಗೆಹರಿತು ಅಂದರೆ ಇನ್ನೊಂದು ಕಷ್ಟ ಬಂದಿರುತ್ತೆ. ಈ ಕಷ್ಟಗಳನ್ನ ಸುಳಿ, ಈ ಕಷ್ಟಗಳನ್ನ ನೋಡಿರೋರ್ಗೇ ಇದ್ರ ಇದ್ರದ ಒಂದು ಅಂದರೆ ಇದ್ರದ ಒಂದು ಸಂಕಟ ನೋವು ಗೊತ್ತಾಗೋದು. ಸುಖದಲ್ಲಿ ಬೆಳೆದಿರೋರಿಗೆ ಈ ಕಷ್ಟಗಳು ಏನು ಗೊತ್ತಿರುತ್ತಲ್ವ? ಆದರೆ ಒಂದು ಹೆಣ್ಣಿಗೆ ಮದುವೆ ಆಗಿ ಒಂದು ಫ್ಯಾಮಿಲಿ ಜವಾಬ್ದಾರಿ ಅಂತ ಬಂತು ಅಂತ ತಲೆ ಮೇಲೆ ಬೀಳ್ತು ಅಂತ ಅಂದಮೇಲೆ ಪ್ರತಿಯೊಬ್ಬರಿಗೂ ಕಷ್ಟ ಸುಖ ಅನ್ನೋದು ಅಲ್ಪ ಸ್ವಲ್ಪನಾದ್ರು ತಿಳಿದೇ ತಿಳಿದಿರುತ್ತೆ ಅಲ್ವಾ ಫ್ರೆಂಡ್ಸ್? ಹೌದು, ಆದಷ್ಟು ನಾವು ಒಂದು ಸುಖದ ಜೀವನನೇ ಮಾಡೋಣ, ಕಷ್ಟದ ಜೀವನ ನಮ್ಮ ಹತ್ರನೂ ಸುಳಿಯೋದು ಬೇಡ ಅಲ್ವಾ? ಕಷ್ಟದ ಜೀವನ ನಮಗೆ ಹತ್ರ ಸುಳಿಬಾರ್ದು ಅಂತಂದರೆ ಈ ಕಾಳು ಮೆಣಸಿನಿಂದ ಯಾವ ರೀತಿ ಒಂದು ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಕಷ್ಟಗಳು ಬಗೆಹರಿಯುತ್ತೆ, ನಾವು ಒಂದು ಸುಖ ಜೀವನನ ಮಾಡ್ತೀವಿ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದಲ್ವ? ಓಕೆ ಫ್ರೆಂಡ್ಸ್, ನಾನು ಇನ್ನೂ ಜಾಸ್ತಿ ಮಾತಾಡಿದ್ರೆ ಕೊರಿತೀರಾ ಅಂತ ನೀವೆಲ್ಲ ಹೇಳ್ತೀರಾ, ಯಾಕೆಂದರೆ ಕಮೆಂಟೆಲ್ಲ ಆಲ್ರೆಡಿ ನಂಗೆ ತಿಳಿಸ್ಬಿಟ್ಟಿದ್ದೀರಾ. ಹಾಗಾಗಿ ನಾನು ಜಾಸ್ತಿ ಕೊರೆಯೋಕೆ ಹೋಗಲ್ಲ. ಇದನ್ನ ನೀವೆಲ್ಲರೂ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ ತಿಳ್ಕೊಂಡು ನೀವು ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂಥ ನಿಮಗೆಲ್ಲರಿಗೂ ಇಷ್ಟವಾಗುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.